ಗೋಪಿ ಫಿಲಿಮ್ಸ್ ಬ್ಯಾನರ್ ಮೂಲಕ ಗಜಯುಗ ಚಿತ್ರದ ಟೈಟಲ್ ಪೋಸ್ಟರ್ ಬಿಡುಗಡೆ ರಾಮ್ ಪವರ್ ನಿರ್ದೇಶನದಲ್ಲಿ ಗೋಪಿ ಫಿಲಮ್ಸ್ ಬ್ಯಾನರ್ ಮೂಲಕ ಪತ್ರಕರ್ತ ಗೋಪಿ ನಿರ್ಮಿಸುತ್ತಿರುವ ಗಜಯುಗ ಚಿತ್ರದ ಟೈಟಲ್ ಪೋಸ್ಟರ್ ಅನ್ನು ಕೆಂಗೇರಿ ಉಪನಗರದಲ್ಲಿರುವ ಮಠದ ಬಂಡೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಬಿಡುಗಡೆ ಮಾಡಲಾಯಿತು ಚಿತ್ರದ ಸಂಭಾಷಣೆಯನ್ನ ವಿನಾಯಕ್ ಅಂಬಿಗೇರ್ ಹಾಗೂ ದತ್ತಾತ್ರೇಯರವರು ಬರೆಯಲಿದ್ದಾರೆ ಚಿತ್ರದ ಛಾಯಾಗ್ರಹಣದ ಹೊಣೆಯನ್ನು ದತ್ತಾತ್ರೇಯರವರು ವಹಿಸಿಕೊಂಡಿದ್ದಾರೆ ಹಲವಾರು ಚಿತ್ರಗಳಿಗೆ ಸಾಹಸ ನೀಡಿರುವ ಬಂಡೆ ಚಂದ್ರು ಅವರು ತಮ್ಮ ಸಾಹಸದ ಝಲಕ್ಕನ್ನ ಈ ಚಿತ್ರದಲ್ಲಿ ತೋರಿಸಲಿದ್ದಾರೆ ಪ್ರಚಾರ ಕಲೆಯ ಜವಾಬ್ದಾರಿಯನ್ನ ಕಿರಣ್ ರೇಖುಲ್ ವಹಿಸಿಕೊಂಡಿದ್ದಾರೆ ಸಹ ನಿರ್ದೇಶಕರಾಗಿ ರಾಜ್ಕುಮಾರ್ ಹಿರೋಳ್ ಹಾಗೂ ವಾಸುದೇವ್ ಶೆಟ್ಟಿ ನಿರ್ದೇಶನದ ತಂಡದಲ್ಲಿದ್ದಾರೆ ಚಿತ್ರಕ್ಕೆ ತರುಣ್ ಮನ್ನಿಕೋಟಿ ಸಾಹಿತ್ಯ ನೀಡಲಿದ್ದಾರೆ ಇನ್ನು ಟೈಟಲ್ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಕುಮಾರ್ ಸಿಟಿ ಪುರುಷೋತ್ತಮ್ ಕೆಪಿ ದಾವಣಗೆರೆ ಮಂಜುನಾಥ್ ಶಬೀರ್ ಅಹಮದ್ ಸೇರಿದಂತೆ ಹಲವಾರು ಗಣ್ಯರು ಚಿತ್ರದ ತಾಂತ್ರಿಕ ವರ್ಗ ಉಪಸ್ಥಿತರಿದ್ದರು ಎಲ್ರಿಗೂ ನಮಸ್ಕಾರ ನಮ್ಮ ಗೋಪಿ ಸರ್ ಅವರ ನಿರ್ಮಾಣದಲ್ಲಿ ಬರ್ತಿರುವ ನನ್ನ ಮೊದಲನೇ ಚಿತ್ರ ಗಜ ಯೋಗ ಅಂತ ಇವತ್ತು ಪೋಸ್ಟರ್ ಬಿಡುಗಡೆ ಮಾಡ್ತಾ ಇದ್ದೀವಿ ಇಲ್ಲೆಲ್ಲ ಎಲ್ಲರೂ ನಮಗೆ ಸಹಕಾರ ಕೊಟ್ಟು ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಮುಖ್ಯವಾಗಿ ದತ್ತು ಸರು ವಿನಾಯಕಣ್ಣ ವಾಸುದೇವ್ ಸರ್ ಮತ್ತೆ ಪುರುಷೋತ್ತಮ್ ಸರು ಅರ್ಮನ್ ಸರ್ ಮತ್ತೆ ನಮ್ಮ ಮಂಜು ಸರ್ ಎಲ್ಲರು ನಮ್ಮ ಬಂಡೆ ಮಾಸ್ಟರ್ ಸರ್ ಎಲ್ಲ ಎಲ್ಲ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ ಇದಕ್ಕೆ ಸಾಹಿತ್ಯ ನಮ್ಮ ತರುಣ್ ಮನ್ಯಕೋಟೆ ಅವರು ಬರಿತಾ ಇದ್ದಾರೆ ಮತ್ತೆ ಇದಕ್ಕೆ ಡೈಲಾಗ್ಸ್ ಎಲ್ಲ ನಮ್ಮ ದತ್ತು ಸರು ಮತ್ತೆ ವಿನಾಯಕ್ ಅಂಬಿಗರ್ ಅಂತ ಅಹ್ ಬರಿತಾ ಇದ್ದಾರೆ ಅವರು ಕೆಲವು ಸಿನಿಮಾಗಳೆಲ್ಲ ಬರೆದಿದ್ದಾರೆ ಇವಾಗ ನನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ ಸಹಸ ಬಂಡೆ ಮಾಸ್ಟರ್ ಮಾಡ್ತಾ ಇದ್ದಾರೆ ಬಂಡೆ ಚಂದ್ರು ಅಂತ ಸರ್ ಮತ್ತೆ ಇದಕ್ಕೆ ಮ್ಯಾನ್ ನಮ್ಮ ದತ್ತ ಮಾಡ್ತಾ ಇದಾರೆ ಇದಕ್ಕೆಲ್ಲ ನಮ್ಮ ಚಿತ್ರಕ್ಕಲ್ಲ ಸಹಕಾರ ಇರಬೇಕು ಎಲ್ಲರೂ ಸಪೋರ್ಟ್ ಮಾಡಬೇಕು ಇವತ್ತು ಒಳ್ಳೆ ದಿನ ಅನ್ಕೊಂಡು ಅಂದ್ಕೊಂಡಿದೀನಿ ಯಾಕಂದ್ರೆ ಒಳ್ಳೆ ಸನ್ನಿಧಿಲೆ ಬಂದ್ಬಿಟ್ಟು ಇವತ್ತು ಒಂದು ಫೋಟೋ ಲಾಂಚ್ ಮಾಡಿದ್ವಿ ಅದು ಲಾಂಚ್ ಓಪನ್ ಮಾಡಿದ್ಲು ಗೊತ್ತಾಯ್ತು ಗಜ ಯೋಗ ಅಂತ ತುಂಬಾ ಅದ್ಭುತವಾಗಿ ಟೈಟ್ಲ್ ಇದು ರಾಜ ಒಂದ್ ಸ್ವಲ್ಪ ತೂಕ ಇರೋದು ಟೈಟ್ಲ್ ಅನ್ಸುತ್ತೆ ಇದು ಗಜ ಯೋಗ ಅಂತ ಓಪನ್ ಮಾಡಿದ್ಮೇಲೆ ಗೊತ್ತಾಯ್ತು ಇಲ್ಲಿ ಇದರಲ್ಲಿ ಗೋಪಿ ಸಾರೆ ಮೇನ್ ಒಂದು ಅನ್ನದಾತರು ಅನ್ಕೊಂಡು ಗೊತ್ತಾಯ್ತು ನಿರ್ಮಾಪಕರು ಅಂತ ಗೊತ್ತಿರ್ಲಿಲ್ಲ ಓಪನ್ ಮಾಡಿದ್ಮೇಲೆ ಗೊತ್ತಾಯ್ತು ಮಿಕ್ಕಿದ್ದು ನಮ್ಮ ಡೈರೆಕ್ಟರ್ ರಾಮ್ ಕುಮಾರ್ ರಾಮ್ ಪವರ್ ಆ ಹೆಸರಲ್ಲೇ ಇದೆ ರಾಮನ ಬಿಲ್ ಪವರ್ ಆಗಿರುತ್ತೆ ಅಂತ ಒಳ್ಳೆ ಅದ್ಭುತ ಟೀಮು ಒಳ್ಳೆ ಟೀಮ್ ಇದೆ ಈ ಸಿನಿಮಾ ಇದರಲ್ಲಿ ಒಂದು ನಾಲ್ಕು ಫೈಟ್ ಇದೆ ಒಳ್ಳೆ ಅದ್ಭುತ ಫೈಟ್ ನಾಲ್ಕು ಐದು ಸಾಂಗ್ ಇದೆ ಕತೆ ಬಿಟ್ಕೊಟ್ಟಿಲ್ಲ ನಿರ್ಮಾಪಕರು ಮತ್ತೆ ನಿರ್ದೇಶಕರು ಮುಂದೆ ಗೊತ್ತಾಗುತ್ತೆ ನನಗೆ ಆ ಈ ಗಜಯೋಗ ಈ ಈ ಟೀಮ್ಗೆ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ ಈ ಸಮಯದಲ್ಲಿ ನಮಸ್ಕಾರ ಸ್ನೇಹಿತರು ಗೋಪಿಸರ್ ನಿರ್ಮಾಣದ ಮತ್ತೆ ಸಹೋದರ ಸಮಾನ ರಾಮ ನಿರ್ದೇಶನದಲ್ಲಿ ನಾನು ಮತ್ತೆ ನನ್ನ ಸ್ನೇಹಿತರು ದತ್ತಾತ್ರೇಯ ಅವರು ಸೇರ್ಕೊಂಡು ಬರೀ ಸಂಭಾಷಣೆಯನ್ನ ಬರಿತಾ ಇದ್ದೀವಿ ಸಿನಿಮಾ ಗಜಯೋಗ ಎಲ್ಲರಿಗೂ ಹೇಳಿ ಕೇಳ್ಕೊತೀವಿ ಗೋಪಿ ಸರ್ ನಿರ್ಮಾಣದ ರಾಮ್ ಪವರ್ ಅವರ ನಿರ್ದೇಶನದ ಗಜಯೋಗ ಅನ್ನೋ ಒಂದು ಕನ್ನಡ ಚಲನಚಿತ್ರ ಬರ್ತಾ ಇದೆ ಹೊಸವರ ಚಿತ್ರ ಎಲ್ಲರೂ ಒಂದು ಟೀಮ್ ಕಟ್ಕೊಂಡು ಮಾಡ್ತಾ ಇದೀವಿ ಇಲ್ಲಿ ನನಗೆ ಛಾಯಾಗ್ರಾಹಕನಾಗಿ ಹಾಗೂ ಸಂಭಾಷಣಕರನ್ನಾಗಿ ಅವಕಾಶ ಕೊಟ್ಟಿದಂತ ಸರ್ಗ ಹಾಗೂ ರಾಮ್ ಪವರ್ ಅವ್ರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಹಾಗೂ ಒಳ್ಳೇದಾಗ್ಲಿ ಅವಳು ಟೀಮ್ ಎಲ್ಲರಿಗೂ ಎಲ್ಲರಿಗೂ ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಬಹಳ ಖುಷಿ ಆಗ್ತಾ ಇದೆ ಥ್ಯಾಂಕ್ ಯು ಪೂಜ್ಯ ಬಂಡೆ ಮಠ ಸಂವಿಧಾನ ಕ್ಷೇತ್ರದಲ್ಲಿ ಇವತ್ತು ಗಜಯೋಗ ಪ್ರಾರಂಭ ಆಗಿದೆ ಅಂತ ನಮಗೆ ಸಂತೋಷ ಆಗ್ತಿದೆ ಸೊ ಗಜಯೋಗ ಅದ್ಧೂರಿಯಾಗಿ ಗದಕ್ಕೆ ಸುರಿಯೋಗ ಆಗಲಿ ಅಂತೇಳಿ ಎಲ್ಲರೂ ನಿಮ್ಮ ಸಹಕಾರ ಮತ್ತು ಆಶೀರ್ವಾದ ನಮ್ಮ ಟೀಮ್ ಜೊತೆ ಇರಲಿ ನಾವೆಲ್ಲ ಟೀಮು ಒಂದು ಅತ್ಯದ್ಭುತವಾದ ಸಿನಿಮಾನ ತೊಗೊಂಡ್ಬರ್ತಾ ಇದ್ದೀವಿ ಅದು ನೋಡಿ ಎಲ್ಲರೂ ಆಶೀರ್ವಾದ ಮಾಡಿ ಹರಿಸಿ ನಿಮ್ಮ ಸಹಕಾರ ಸಪೋರ್ಟ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಕಿರಣ ಅಂತ ನನ್ ನನ್ನ ಮೊದಲನೇ ಚಿತ್ರವಾಗಿ ವರ್ಕ್ ಮಾಡ್ತಾ ಇರೋದು ಗಜ ಯುಗ ಅಂತ ನನ್ಗೆ ತುಂಬಾ ಸಪೋರ್ಟ್ ಮಾಡುದು ಇವರು ಆಮೇಲೆ ಗೋಪೀಶ್ ಅವರು ಇವ್ರ ಹೆಸರೇನಂದ್ರೆ ರಾಮ್ ಪವರ್ ಅಂತ ಮತ್ತೆ ಎಲ್ ಎಲ್ ಎಲ್ರಿಗೂ ಒಳ್ಳೆ ಗಜ ಯುಗ ಅಂತ ನೀವು ಮಾಡ್ತಾ ಇದ್ದೀವಿ ಗೋಪಿ ಅವ್ರ ಸಪೋರ್ಟ್ ದಿಂದ ನಮ್ಮ ರಾಮ ಅಣ್ಣ ಸವ್ ಡೈರೆಕ್ಟರ್ ಆಗಿ ಮಾಡ್ತಾ ಇದಾರೆ ನಾವು ಡೈರೆಕ್ಟರ್ ಆಗಿ ಆಕ್ಟರ್ ಆಗಿ ಮಾಡ್ತಾ ಇದ್ದೀನಿ ರಾಮು ಪರ ಅವರು ಗಜಯೋಗ ಅಂತ ಒಂದು ಸಿನಿಮಾ ಮಾಡ್ತಾ ಇದಾರೆ ಅದಕ್ಕೆ ಒಳ್ಳೇದಾಗಲಿ ಆಲ್ ದೆಸ್ಟ್ ಎಲ್ಲರಿಗೆ ನಮಸ್ಕಾರ ಇದೊಂದು ಫಿಲಿಮ್ ಬಂತಿ ನಮ್ದು ಎಲ್ಲ ಟೀಮ್ ಗೋಪಿ ಸರ್ ಎಲ್ಲಾ ಲ್ಯಾಂಜ್ ಮಾಡ್ತಾ ಇದ್ದಾರೆ ನಮ್ ಕರ್ನಾಟಕ ಕೆಂಗೇರಿ ಹೋಬಳಿನಲ್ಲಿ ಇದೊಂದು ಲ್ಯಾಂಜ್ ಮಾಡ್ತಾ ಇದಾರೆ ಬಂಡೆ ಭಟ ಸ್ವಾಮೀಜಿ ಸಪೋರ್ಟ್ ಮಾಡ್ತಾ ಇದಾರೆ ಎಲ್ಲಾರ್ಗೆ ಇದು ಒಂದು ಒಳ್ಳೆ ಫಿಲಿಮ್ ಹಳ್ಳಿ ಸ್ಟೋರಿ ಎಲ್ಲ ನೋಡ್ರೆ ಖುಷಿ ಪಡಬೇಕು ನಮಗೆ ತಿರ್ಗಾ ಹೊಸ ಕಾಲ ಹೋಗಿ ಹಳೆ ಕಾಲ ಬಂತು ಅಲ್ಲ ಅಂತ ನಾನು ಒಂದು ನಮ್ದು ನಮ್ಮ ಇದರ ಡೈರೆಕ್ಟ್ ಸರ್ ಇದಾರೆ ಫೈಟ್ ಆಕ್ಷನ್ ಇದಾರೆ ನಮ್ದು ಕ್ಯಾಮ್ರಾ ಮ್ಯಾನ್ ಎಲ್ಲ ಇದ್ದಾರೆ ಅವ್ರಿಗೆ ನೀವೆಲ್ಲ ಒಂದು ಸಪೋರ್ಟ್ ಮಾಡಬೇಕು ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿ ಸಪೋರ್ಟ್ ಮಾಡ್ತೀರಾ ನಮ್ಗೆ ಒಂದು ಸಪೋರ್ಟ್ ಮಾಡ್ರಿ ಒಳ್ಳೇದಾಗತ್ತೆ ನಿಮ್ಗೆಲ್ಲ ಕೆಂಗಿ ಹೋಬಳಿಗೆ ಒಂದು ಒಳ್ಳೆ ಒಂದು ಫಿಲಿಮ್ ತೊಗೊಂಡ್ ಬರ್ತಾ ಇದೀವಿ ನಾವು ಅಂತ ನಾವು ಮನವಿ ಮಾಡ್ಕೊಂತೀನಿ ನಮಸ್ಕಾರ ನಮ್ಮ ಸ್ನೇಹಿತರಾದ ರಾಮ್ ಪವರ್ ಅವರು ಹೊಸ ನಿರ್ದೇಶಕರಾಗಿ ನಿರ್ಮಾಪಕರಾಗಿ ರೂಪಿಸ್ ಅವ್ರು ಮಾಡ್ತಾ ಇದಾರೆ ನೀವೆಲ್ಲ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ ಸರ್ಕಲ್ ಅಲ್ಲಿ ಒಂದು ಫಿಲಂ ತೆಗಿತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ ಗಜಯೋಗ ಯೋಗ ಅಂದ್ಬಿಟ್ಟು ಎಲ್ಲರಿಗೂ ಒಳ್ಳೇದಾಗ್ಲಿ ನಮ್ಮ ಫ್ರೆಂಡ್ಸ್ಗಳಿಂದ ಬರ್ತಾ ಇದೆ ಅಂತ ನನಗೂ ಖುಷಿ ಆಗ್ತಾ ಇದೆ ನನ್ನ ಗೋಪಿ ಸರ್ ನಿರ್ಮಾಣದಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ಬಿಟ್ಟು ನಮಸ್ತದೆ